ನಾನಂತೂ ಎಲ್ಲೋ ಹಳ್ಳಿಯಲ್ಲಿ ನಡೀತಿರೋ ಸಂತೆಗೆ ಬಂದಿರೋ ಥರ ಫೀಲ್ ಆಗ್ತಿದೆ ಇದನ್ನು ನೋಡಿ. ಬೆಂಗಳೂರು ಮಧ್ಯದಲ್ಲಿ ಹೀಗೊಂದು ಸಂತೆ ನಡೀತಿದೆ ಅಂದರೆ ನೀವು ನಂಬ್ತೀರಾ? ನಿಜವಾಗ್ಲೂ ಇದು ಸತ್ಯ. ಬೆಂಗಳೂರು ಮಧ್ಯದಲ್ಲಿ ಈ ಥರದೊಂದು ಸಂತೆ ನಡೀತಾ ಇದೆ. ಎಲ್ಲರಿಗೂ ನಮಸ್ತೆ, welcome back to Manu Rao channel. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚೆಚ್ಚಿನ informative videos and places explore ವಿಡಿಯೋಗೋಸ್ಕರ. ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂದರೆ, ಬೆಂಗಳೂರು ಮಧ್ಯದಲ್ಲೇ ಒಂದು ಸಂತೆ ನಡೀತಾ ಇದೆ. ಸೊ ನನಗೆ ಮುಂಚೆನೇ ಗೊತ್ತಿರಲಿಲ್ಲ ಇದು ragi kanna santhe ಅಂತ. ನೀವೆಲ್ಲಾದರೂ kottigere ಸೈಡ್ ಬಂದರೆ ಈ ಪ್ಲೇಸ್ನ visit ಮಾಡಿ, ತುಂಬ ಚೆನ್ನಾಗಿದೆ. ನಿಮಗೆ ಹಳ್ಳಿಯಲ್ಲಿ ಹೇಗೆ ನಡೆಯುತ್ತೆ ಅದೇ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸಂತೆಗಳು ಹೇಗೆ ಹಳ್ಳಿಯಲ್ಲಿ ನಡೀತೆ ಅದೇ ಥರ ಇಲ್ಲಿ ಕೂಡ ಆಗ್ತಾ ಇದೆ. ಸೊ ನನಗೆ ನನ್ನ ಫ್ರೆಂಡ್ ರೆಫರ್ ಮಾಡಿದ್ರು, ತುಂಬ ನನಗೆ ತುಂಬ ಖುಷಿ ಆಯಿತು. ಇದು ಎವ್ರಿ ಸಂಡೇ ಮಾತ್ರ ಓಪನ್ ಇರುತ್ತೆ. Sunday ten to four o'clock ಮಾತ್ರ ಇರುತ್ತೆ. ನೋಡಿ ಎಷ್ಟು ಜನ ಆಲ್ರೆಡಿ ಬಂದಿದ್ದಾರೆ. ನಾನು ಬೇಗನೆ ಅಂದ್ಕೊಂಡೆ ಬಂದಿರೋದು. ಸೊ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂದರೆ ಎಲ್ಲ ರೈತರಿಂದನೇ ನಾವು ಖರೀದಿ ಮಾಡ್ಬೋದು. ಅವರೇ ತಗೊಬಂದು ಇಲ್ಲಿ ಸೇಲ್ ಮಾಡ್ತಾರೆ. ಇವನ್ ಫ್ರೂಟ್ಸ್ ಆಗಲಿ ಆ್ಯಂಡ್ ಎಲ್ಲ ಅವರು hand craft products, cotton sarees and ದಿನಸಿಗೆ ಮನೆಗೆ ಏನೆಲ್ಲ ಬೇಕು ಐಟಮ್ಸ್ ಅದು ಕೂಡ ಇದೆ. ವಿಭಿನ್ನವಾಗಿ ಶೋಕೇಶ್ ಪೀಸಸ್ ಇದೆ. ಕನ್ನಡ ಪ್ರಿಯರಾಗಿದ್ದರೆ ಕನ್ನಡ ಪುಸ್ತಕಗಳು ತುಂಬ ಕಲೆಕ್ಷನ್ಸ್ ಇದೆ, ತುಂಬ ಚೆನ್ನಾಗಿದೆ. ಸೊ ಕನ್ನಡ ಯಾರೆಲ್ಲ ಓದ್ತೀರಾ, ಇಷ್ಟಪಡ್ತೀರಾ ಅವರಿಗೆಲ್ಲ ತುಂಬ ಡೆಫಿನೆಟ್ಲಿ ಇಲ್ಲಿ ತುಂಬ ಪುಸ್ತಕಗಳು ವೆರೈಟಿ ವೆರೈಟಿಯಾಗಿ ಸಿಗುತ್ತೆ. ಸೀರೆಗಳು ಆಗ ಎಲ್ಲ ಹ್ಯಾಂಡ್ ಕ್ರಾಫ್ಟ್ ಕಾಟನ್ ಸ್ಯಾರೀಸ್ ಇದೆ ಇಲ್ಲಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ತುಂಬ ಇಷ್ಟ ಆಯಿತು. ಹಾಗೆ ರೈತರೇ ತಗೊಬಂದು ಸೇಲ್ ಮಾಡ್ತಿರೋ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಆ್ಯಂಡ್ ಕಾಳುಗಳು, ಸ್ಪ್ರಾಟ್ಸ್ ಎಲ್ಲನೂ ಇಲ್ಲಿದೆ. ನೀವೆಲ್ಲ ಏನೆಲ್ಲ ಬೇಕು ಅನ್ನೋದು ಇಲ್ಲಿ ಬೈ ಮಾಡ್ಬೋದು. ತುಂಬ ಜ ಕ್ರೌಡು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೇಗೆ ಹಳ್ಳಿ ಎಕ್ಸ್ಪೀರಿಯನ್ಸ್ ಎಲ್ಲ ಕೊಡುತ್ತೆ ಅದೇ ಫೀಲ್ ಇಲ್ಲಿ ಕೂಡ ಕೊಡುತ್ತೆ. ಓಪನ್ ಮಾರ್ಕೆಟ್ ಆಗಿರುತ್ತೆ, ನೀವೇನು ಬೇಕಾದರೂ ಖರೀದಿ ಮಾಡ್ಬೋದು. ಹ್ಯಾಂಡ್ ಕ್ರಾಫ್ಟ್ ವುಡನ್ ಪ್ರಾಡಕ್ಟ್ಸ್ ಕೂಡ ಇದೆ. ವುಡನ್ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೂ ಕೂಡ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಇಲ್ಲಿ. ಎಲ್ಲ ಮಣ್ಣಿನ ಐಟಮ್ಸ್ ಹಾಗೆ cast iron products and pickles, even home made pickles ಕೂಡ ಇಲ್ಲಿ ಬಂದು ಸೇಲ್ ಮಾಡ್ತಾರೆ. ಅವರೇ ತಯಾರಿಸಿ ಇಲ್ಲಿ ಬಂದು ಸೇಲ್ ಮಾಡ್ತಾರೆ. ನಿಮಗೆ ಈ ಪುಸ್ತಕ ಪ್ರಿಯರಾಗಿದ್ದರೆ ನೀವು ಪುಸ್ತಕನೂ ಖರೀದಿ ಮಾಡ್ಬೋದು. ಮಕ್ಕಳಿಗೂ ಎಲ್ಲ ಐಟಮ್ಸ್ ಇದೆ ತಗೊಳ್ಳೋ ಅಂಥದ್ದು, ಅವರು ಇಷ್ಟಪಡುವಂಥದ್ದು. ಕುರ್ತೀಸ್ ಎಲ್ಲ ವಿಭಿನ್ನ ವಿಭಿನ್ನ ಥರದ ಸಂತೆಯಲ್ಲಿ ಏನೆಲ್ಲ ನಿಮ್ಗೆ ಸಿಗುತ್ತೆ ಅದೆಲ್ಲ ಪ್ರಾಡಕ್ಟ್ಸ್ ಇಲ್ಲಿ ಕೂಡ ಸಿಗುತ್ತೆ. ಸಂತೆ ಮಾಡೋ ಓಪನ್ ಮಾರ್ಕೆಟ್ ಪ್ಲೇಸ್ ಪಕ್ಕದಲ್ಲೇ ಒಂದು ತೋಟ ಇದೆ. ಎಲ್ಲ ಮರನ ಒಂದು ನೇಚರ್ ವ್ಯೂನ ನಾವು ಮಾಡ್ಬೋದು. ಒಂದು ವೀಕೆಂಡ್ಗೆ ಎಲ್ಲ ಟ್ರಾಫಿಕ್ ಸೌಂಡ್ ಎಲ್ಲ ಇದರಿಂದ ದೂರ ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಈ ತೋಟ, ತುಂಬ ದೊಡ್ಡದಾಗಿದೆ. ನಾವು ಇಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು, ಇದಕ್ಕೆ ಅಲೋ ಇದೆ. ಯಾವ ಥರದ್ದು ಫೀಸ್ ಇಲ್ಲ ಈ ಸಂತೆಗಾಗಲಿ, ಇದು ಎಂಟ್ರಿ ಫೀಸಸ್ ಇಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿದೆ ನೋಡಿ. ಮಕ್ಕಳು ಕೂಡ ಬಂದು ಆಟ ಆಡ್ಬೋದು. ಒಂದು ವೀಕೆಂಡ್ಗೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. banglore ಮಧ್ಯೆ ಇಷ್ಟು ಪೀಸ್ಫುಲ್ ಪ್ಲೇಸ್ ಸಿಗೋದೇ ಅಪರೂಪ ಅಂತ ಹೇಳ್ಬೋದು. ಇಲ್ಲಿಗೆ ಬಂದರೆ ಡೆಫಿನೆಟ್ಲಿ ತುಂಬ ಖುಷಿ ಆಗುತ್ತೆ. ಮೈಂಡ್ ಸ್ಟ್ರೆಸ್ಫುಲ್ ಆದರೆ ರಿಲೀಫ್ ಆಗುತ್ತೆ ಅಂತ ಹೇಳ್ಬೋದು.
ಸುತ್ತಮುತ್ತ ಎಲ್ಲಿ ನೋಡಿದರೂ ಗಿಡ ಮರ ಹೂವು ತುಂಬಿರೋ ಪ್ಲೇಸಸ್ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಅಷ್ಟೊಂದು ಚೆನ್ನಾಗಿದೆ. ಇಲ್ಲಿ ಅದಲ್ಲದೆ ಮತ್ತು ಆಡಿಟೋರಿಯಂ ಕೂಡ ಇದೆ. ಕನ್ನಡ ಬುಕ್ಸ್ ಪಬ್ಲಿಷ್ ಆಗುತ್ತೆ ಇಲ್ಲಿ. ಯಾವುದೆಲ್ಲ ಕನ್ನಡ ಬುಕ್ಸ್ ಹೊಸದಾಗಿ ಪಬ್ಲಿಷ್ ಆಗೋದೆಲ್ಲ ಪಬ್ಲಿಷ್ ಆಗುತ್ತೆ. ಯಾವುದೇ ಫೀಸ್ ಇಲ್ಲ, ಫ್ರೀ ಎಂಟ್ರಿ ಆಗಿ ನೀವು ಬರ್ಬೋದು ಇಲ್ಲಿ ಕೂಡ. ತುಂಬ ಫೋಟೋ ಪ್ರಿಯರಾಗಿದ್ದರೆ ಫೋಟೋ ತೆಗಿಯೋಕ್ಕೆ ತುಂಬ ಬ್ಯಾಕ್ಗ್ರೌಂಡ್ ಪ್ಲೇಸಸ್ ತುಂಬ ಚೆನ್ನಾಗಿದೆ.
ಕೂತು ಇಲ್ಲಿಗೆ.
ನನ್ನ ಎಕ್ಸ್ಪೀರಿಯನ್ಸ್ ಈ ಪ್ಲೇಸಸ್ ಹೇಳಬೇಕಂದ್ರೆ ತುಂಬ ಪೀಸ್ಫುಲ್ ಅನಿಸ್ತು. ಬಟ್ ಸಂತೆಯಲ್ಲಿರೋ ಪ್ರೈಸಸ್ ಅಷ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ, ತುಂಬ ಸ್ವಲ್ಪ ಜಾಸ್ತಿ ಇದೆ ಅನಿಸ್ತು, ಹೈ ಅನಿಸ್ತು ಪ್ರೈಸಸ್ ಎಲ್ಲ. ಮತ್ತು ಬಿಟ್ಟು ಅದೆಲ್ಲ ಬಿಟ್ಟರೆ ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಪೀಸ್ಫುಲ್ ಆ್ಯಂಡ್ ತುಂಬ ಖುಷಿ ಆಯಿತು.
ನೀವಿಬ್ರು ನನ್ನ ವ್ಲಾಗ್ ಮಾಡೋ ಫುಲ್ ಇನ್ಸ್ಪಿರೇಷನ್ ಮಾಡ್ತಿದ್ದೀರಿ.
ಇದೇ ಥರ ಹೆಚ್ಚೆಚ್ಚಿನ ವೀಡಿಯೋ ಎಕ್ಸ್ಪ್ಲೋರ್ ಮಾಡ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you so much. Bye bye.